ರಾತ್ರಿ ಹೊತ್ತು ಇದು ಎದ್ದಿರುತ್ತೆ.
ಹೌದು.
ರಾತ್ರಿ ಹೊತ್ತು ಇದು ಎದ್ದಿರುತ್ತೆ.
ಹೌದು.
ಕೇಳಿ ಫುಲ್ ಸೈನ್ಸ್ ಅಪ್ಪ, ಸೈನ್ಸ್ ಸ್ಟೂಡೆಂಟ್ಸ್ ಎಲ್ಲ ಗೊತ್ತಿರ್ಬೇಕು. ನೀವು
ನೀವ್ ಯಾಕೆ ನಗ್ತಾ ಇದ್ದೀರಾ? ನಾನೇನ್
ರಾತ್ರಿ ಹೊತ್ತು ಇದು ಎದ್ದಿರುತ್ತೆ, ಬೆಳಗ್ಗೆ ಹೊತ್ತು ಇದು ಮಲಗುತ್ತೆ.
ಬೆಕ್ಕು. ಹೌದು.
ಓಕೆ, ಇದು ಲಿವಿಂಗ್ ಥಿಂಗ್ ಅಲ್ಲ.
ಓಕೆ, ರಾತ್ರಿ ಅಲ್ಲ.
ಲೈಟ್.
ಸನ್.
ರಾತ್ರಿ ಹೊತ್ತು ಎದ್ದಿರುತ್ತೆ.
ಎದ್ದಿರುತ್ತಾ? ಮೂನು.
ಬೆಳಗ್ಗೆ ಹೊತ್ತು ಮಲ್ಕೊಳುತ್ತೆ. ಆಕ್ಚುಲಿ ಮೂನು ಸಹ ಬೆಳಗ್ಗೆ ಇರುತ್ತೆ, ಕಾಣಿಸಲ್ಲ ಅಷ್ಟೇ, ಗೊತ್ತಾ?
ರಾತ್ರಿ ಯಾಕೆ ಎದ್ದಿರುತ್ತೆ?
ಲಿವಿಂಗ್ ಥಿಂಗ್ ಅಲ್ಲ.
ನಾವೇ.
ಮನೇಲಿ ಇರಲ್ಲ, ಓಕೆನಾ? ರಾತ್ರಿ ಹೊತ್ತು ಎದ್ದಿರ್ತೀರಾ ನೀವು?
ಅದ್ ಮನೇಲಿ ಇರುತ್ತಾ ನಮ್ದು?
ಇಲ್ಲ,
ಹೊರಗಿರುತ್ತಾ? ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ, ನಾವು ಅದ್ ಯೋಚನೆ ಮಾಡಕ್ಕೂ ಆಗ್ತಿಲ್ಲ, ಕಾಯ್ತಾ ಇದ್ದಾರೆ.
ಓಕೆ, ಓಕೆನಾ? ನೈಟ್ ತುಂಬಾ ಎದ್ದಿರುತ್ತೆ, ರೈಟ್? ನೈಟ್ ಹೊತ್ತಿದ್ ಫುಲ್ ಎದ್ದಿರುತ್ತೆ. ಕ್ವಶನ್ ಇದು. ಸೈನ್ಸ್ ಅಪ್ಪ, ಸೈನ್ಸ್ ಸ್ಟೂಡೆಂಟ್ಸ್ ಎಲ್ಲ ಗೊತ್ತಿರ್ಬೇಕು, ಓಕೆನಾ? ನೈಟ್ ಎದ್ದು ನೀವು
ನೀವ್ ಯಾಕೆ ನಗ್ತಾ ಇದ್ದೀರಾ? ನಾನೇನ್ ನಗ್ಲಿಲ್ಲ.
ಓಕೆ, ನೈಟ್ ಹೊತ್ತಿದ್ ಎದ್ದಿರುತ್ತೆ, ಮಾರ್ನಿಂಗ್ ಮಲಗಿರುತ್ತೆ.
ಹೇಳಿ ಹೇಳಿ.
ಏನ್ ಅವ್ಲ್ ಇರುತ್ತೆ? ಏ, ಅವ್ಲ್ ಇಲ್ಲ, ಎದ್ದಿ ಅವ್ಲೆ.
ಅಲ್ಲ.
ಅವ್ಲು.
ಅಲ್ಲ, ನೀವು ಅವ್ರು ಹೇಳಿದ್ರು ನೀವು ಇದ್ ಮಾಡ್ಬಿಡ್ರಿ.
ಅವ್ಲೆ ಕರೆಕ್ಟ್.
ನೀವ್ ಆನ್ಸರ್ ಮಾಡ್ಬಿಡಿ, ಇವ್ರು ಆನ್ಸರ್ ಮಾಡ್ಲಿ, ನಿಮ್ಮನ್ನ ಯಾಕ್ ತಲೆ ಹೊತ್ಕೊಂತೀರಾ?
ಅವಳೇ ಆಕ್ಚುಲಿ ಅವರೇ, ಅವಳು ಮಾತ್ರ ಎದ್ದಿರುತ್ತೆ.
ಅವಳಂದ್ರೆ ಯಾರು?
ಗೂಬೆ ನೀನೇ.
ಅವಳು ಅಂತ ಅವ್ರು.
ಅವಳಲ್ಲ, ಅವಳ.
ಓಕೆ ಓಕೆ, ಅಲ್ಲಪ್ಪ, ಅಲ್ಲ, ಅವಳು ಅಲ್ಲ, ಅವಳು ಗೂಬೆನೂ ಅಲ್ಲ.
ಗೊತ್ತಿಲ್ಲಪ್ಪ ನನಗೆ.
ಏ ಇರ್ಲಿ, ಸೈನ್ಸ್ ಸ್ಟೂಡೆಂಟ್ ಹೇಳಬೇಕೀಗ. ನಾ ಸೈನ್ಸ್ ಸ್ಟೂಡೆಂಟ್ ಅಲ್ಲಿ ಇದ್ದಿಲ್ಲ.
ನಮ್ ಸೈನ್ಸ್ ಅವ್ರ ಆದ್ರೆ ಸ್ವಲ್ಪ ತಲೆ ಜಾಸ್ತಿ ಓಡಿಸ್ಬೇಕು, ಅದು ಜಾಸ್ತಿ ಟೈಮ್ ತಗೊಳತ್ತೆ. ಕಾಮರ್ಸ್ ಅವ್ರು ಕೇಳಿ ನೋಡೋಣ.
ಅಲ್ಲಿ ಹೇಳಾಯ್ತು ಸರ್.
ಏನಂತ? ಅದಲ್ವಂತೆ.
ಅದಲ್ಲ.
ಅವಳಲ್ವಂತೆ.
ಅವಳಲ್ಲ ಅಂತೆ.
ತಿರ್ಗಾ ಮೈಕ್ ನನ್ನ ಹತ್ರನೇ ಎತ್ಕೊಂಡ್ಬಿಡ್ತೀರಾ ನೀವು. ಏನೋ ಒಂದ್ ಹೇಳ್ತೀನಿ.
ಸರಿ, ನೀವ್ ಹೇಳ್ಬಿಡಿ, ನಿಮ್ಮನ್ ಫಾಲೋ ಮಾಡ್ತಾರ. ಮನೇಲಿ ಇರಲ್ಲ ಇದು.
ಮನೇಲಿ ಇರಲ್ವಾ?
ಅವಳೇನ್ ಮನೇಲಿ ಇಕ್ಕೋತೀವ ನಾವು?
ಅಯ್ಯೋ, ನನಗದು ಗೂಬೆ ಮರ್ತೆ ಹೋಗ್ತಿದೆ. ಇವ್ರು ಅವಳು ಅವಳು.
Non living. Non living.
ಹಾ, ಮನೇಲಿ ಇರಲ್ಲ ಅಂತಲೂ ಕ್ಲೂ ಕೊಟ್ಟಿದ್ದೀನಿ.
ಏನೋ ಎದ್ದಿರುತ್ತೆ ರಾತ್ರಿ ಹೊತ್ತು. ನಾನ್ ಲಿವಿಂಗ್ ಬೇರೆ ಅಂತಾರೆ.
ಸೈನ್ಸ್ ಸ್ಟೂಡೆಂಟ್ ಅಂತ ಹಿಂಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ.
ಸೈನ್ಸ್ ರಿಲೇಟೆಡ್ ಅದು. ನೀವು ಒಳ್ಳೆ ಟೈಮ್ ಪಾಸ್ ಅಲ್ವಾ?
ರಾಂಗ್ ಪರ್ಸನ್ ಕೇಳ್ತಿದ್ದೀರಾ ಸೈನ್ಸ್ ಸ್ಟೂಡೆಂಟ್ಗೆ ಹೋಗಿ.
ಪಾ, ನಾನು ಇಬ್ರಿಗೂ ಕೇಳ್ದೆ. ಇವಾಗ ಯಾವಾಗ್ಲೂ ನೀವು ಅವ್ರನ್ನೇ ಫಾಲೋ ಮಾಡ್ತೀರಂತ ಅವ್ರ
ಅಟ್ಲೀಸ್ಟ್ ಏನೋ ಆನ್ಸರ್ ಮಾಡಿದೀನಿ ನೋಡಿ ಅವಾಗಿಂದ.
ಹಾ ಸರಿ, ಇನ್ನೊಂದ್ ಹೇಳ್ಬಿಡಿ ಹೋಗ್ಲಿ. ಅವ್ರ ಅದ್ನ ಹೇಳ್ತಾರೆ, ಬೇರೆದ್ ಹೇಳ್ತಾರೆ.
ಹೇಳಿ, ಹೇಳಿ.
ನಾನ್ ಲಿವಿಂಗ್ ಥಿಂಗ್ ಎದ್ದಿರುತ್ತೆ ನೈಟ್ ಫುಲ್.
ಅವರೇ ಹೇಳ್ಬೇಕು, ನಮಗ್ ಗೊತ್ತಿಲ್ಲ ಅಲ್ವಾ?
ನೀವ್ ಹೇಳಿ, ಸೈನ್ಸ್ ಸ್ಟೂಡೆಂಟ್, ನಾವು ಸೈನ್ಸ್
ಆಯ್ತು, ಬೇರೆ ಕ್ಲೂ ಕೊಡಿ. ಆಯ್ತು ಆಯ್ತು, ಕ್ಲೂ ಕೊಡಿ.
ಕ್ಲೂ ಕೊಡಿ.
ಅಲ್ಲ. ಮನೇಲಿ ಇರಲ್ಲ ಹೇಳಿ.
ಅಬಲಿಂದ ಅದನ್ನ ಹೇಳ್ತೀರಿ, ಇನ್ನೊಂದು ಕ್ಲೂ ಕೊಡಿ.
ನೀವು ಮನೆ ಇಲ್ಲ ಅಂತಂದ್ರೆ ಬೇರೆದ್ ಹೇಳ್ಬೇಕು ತಾನೆ, ಮನೇಲಿ ಇರೋದ್ ಬಿಟ್ಟು.
ನೆಕ್ಸ್ಟ್ ಬೇರೆ ಕ್ಲೂ.
ಗೂಬೆ ಅಲ್ಲ ಅಂತ ಹೇಳ್ದೆ.
ನೈಟು ಮಾರ್ನಿಂಗ್ ಎದಳತ್ತೆ ಮಲ್ಗತ್ತೆ ಅದು
ಏ ಸಣ್ಣ
ಅಪೋಸಿಟ್ ವರ್ಡ್ ಅದು.
ಸನ್ನು
ಸಣ್ಣ ನೋ.
ಅಲ್ಲ.
ಮೂನಾ?
ನೈಟ್ ಅಲ್ಲಿ ಹಂಗ ಸಣ್ಣ ಎದ್ದಿರುತ್ತೆ.
ಅಪೋಸಿಟ್ ವರ್ಡ್. ಈಗ ಇಂಗ್ಲಿಷ್ ಸಬ್ಜೆಕ್ಟ್ ಬಂತಿಲ್ಲಿ, ಸೈನ್ಸ್ ಬಿಟ್ಟು.
ಮೂನ್ ಇರುತ್ತಲ್ವಾ? ಏನ್ ನೈಟ್ ಬೆಳಗ್ಗೆ ಇರುತ್ತಾ ಮೂನ್?
ಸಣ್ಣ
ಅಲ್ಲ ಅಲ್ಲ,
ಸಣ್ಣ ಎದಳತೆ ಮಲಗತ್ತೆ.
ಓ, ಸನ್ ಎದ್ದಿರುತ್ತಾ?
ಸೈನ್ಸ್.
ಸನ್ನು ಬೆಳಿಗ್ಗೆ ಹೊತ್ತು ಎದಳತ್ತೆ, ನೈಟ್ ಹೊತ್ತು ಮಲಗತ್ತೆ.
ಇವ್ರು ಏನಂತವ್ರೆ, ನೈಟ್ ಅಲ್ಲಿ ಎದ್ದಿರುತ್ತಂತೆ.
ಮೂನೆ ಹಂಗಾದ್ರೆ ಮೂನ್ ಎದಳತ್ತೆ,
ಮೂನೆ.
ಇಲ್ಲ ಇಲ್ಲ, ಅಲ್ಲ ಅಲ್ಲ ಅಲ್ಲ.
ಇನ್ನೇನಿರುತ್ತೆ? ನಾನ್ ಲಿವಿಂಗ್ ಥಿಂಗ್ ಅಂದ್ರೆ ಅದೊಂದೇ ಇರೋದು. ಇವಾಗ ಅದು ಬದುಕಿರಲ್ಲ, ಅದು ಗೊತ್ತಿಲ್ಲ ನಮ್ಗೆ.
ನೀವ್ ನೋಡ್ತೀರಾ?
ನೋಡ್ತೀರಾ?
ನಾವ್ ಎಷ್ಟೊಂದ್ ನೋಡ್ತೀವಿ ನಾವು.
ಆಕ್ಚುಲಿ ಈ ಪಾರ್ಕಲ್ಲಿ ಇದೆ.
ಮರನ
No, non living thing ma'am. ಮರ is living thing bro, I studied in science.
ಏನೋ ಮಾತಾಡ್ತೀರೋ. ಎದ್ರೆ ಗಿಡ ಮರಗಳೇ ಎದ್ದೇಳ್ಬೇಕು.
ನೀವ್ ದಿನ ನೋಡ್ತೀರಾ ಅಂತಾನೆ ಹೇಳ್ದೆ. ಇಲ್ಲೇ ಇರೋದಂತಲ್ಲ, ಎಲ್ಲಾ ಕಡೆನೂ ಇರುತ್ತೆ. ಯಾವ ಊರ್ಗ್ ಹೋಗಿ, ಯಾವ್ದು ಇದಕ್ಕಾದ್ರೂ ಹೋಗಿ, ನೀವು ನಿಮ್ ಊರ್ಗಾದ್ರೂ ಹೋಗಿ, ಬೆಂಗ್ಳೂರಾಗಾದ್ರೂ ಇರ್ಲಿ.
ನಮ್ಮ ಊರ್ ಬೆಂಗಳೂರೇ ಮೇಡಮ್.
ಅಲ್ಲ ಹೇಳಿ, ನನ್ ಪರ್ಸನಲ್ ಆಗಿ ಯಾಕೆ ಹೋಗ್ತೀರಾ?
ಯಾವ್ದಪ್ಪ?
ಅಣ್ಣ, ನಂಗೆ ಕೇಳ್ಬೇಡ, ನನ್ಗೂ ಕನ್ಫ್ಯೂಷನ್.
ನಾನು ಎಷ್ಟು ಹೇಳಿದ್ರು ಹೇಳ್ತೀರ.
ಯಾವ ಊರ್ಗಾಗ್ಲೇ ಹೋಗ್ಲಿ, ನೀವ್ ಯಾವ ಸ್ಟ್ರೀಟ್ಗಾದ್ರೂ ಹೋಗ್ಲಿ, ನೀವು ಇಲ್ಲೇ ಇರ್ಬೇಕಂತಿಲ್ಲ.
ಅದೇ ಊರಲ್ಲೆಲ್ಲ ಮರನೇ ಇರೋದ್ ಜಾಸ್ತಿ.
ಮರ ಲಿವಿಂಗ್ ಥಿಂಗ್ ಬ್ರೋ.
ಮರ ಬಿಟ್ಟು, ಮರ ಬಿಟ್ಟು, ಮರ ಅಲ್ಲ, ಮನೇಲಿ ಇರಲ್ಲ.
ಏನ್ ಎದ್ದೇಳತ್ತೆ?
ಮರ ಹೆಂಗ್ ಎದ್ದೊಳತ್ತೆ ನಿಂಗೆ? ರಾತ್ರಿ ಹೊತ್ತು ಫಸ್ಟ್ ಹೆಂಗ್ ಎದ್ದಿರುತ್ತೆ, ವಾಪಸ್ ಹೆಂಗ್ ಮಲ್ಗತ್ತೆ ಮರ?
ಸರ, ನೀನ್ ಹೇಳ, ನನಗೆ ಕೇಳ್ತೀರ, ನೀನ್ ಹೇಳು ನೋಡೋಣ.
ಹೇಳಿ, ಸೈನ್ಸ್ ಸ್ಟೂಡೆಂಟ್ ಹೇಳಿ, ಸೈನ್ಸ್ ಸ್ಟೂಡೆಂಟ್ ಹೇಳಿ ಪ್ಲೀಸ್.
ಓ,
ನಾವೆಲ್ಲ ಏನೇನು ಹೇಳ್ತಿದೀವಿ, ನಾ ಆಲ್ರೆಡಿ ಗ್ರಾವಿಟೇಷನ್ ತನಕ ಹೋಗ್ಬಿಟ್ವಿ ನಾವು.
ಏನ್ ಎದ್ದೊಳುತ್ತೆ?
is like ಒಗ್ಗಟ್ಟು ಅಂದ್ರೆ ಗೊತ್ತಲ್ವಾ, ಒಗ್ಗಟ್ಟುಗಳು.
ಹ್ಮ್
ಸೊ ಅದ್ ಹೆಂಗ್ ಥಿಂಕ್ ಮಾಡ್ತೀರಾ ಗೊತ್ತಲ್ವಾ ನೀವು, ಅದ್ ಹೆಂಗೆಲ್ಲ ಇರುತ್ತೆ ಅಂತ, ಥಿಂಕಿಂಗ್ ಹೆಂಗ್ ಮಾಡ್ತೀವಿ ಅಂತ.
ಹ್ಮ್
ಸೊ ಅದೇ ತರ ಯೋಚನೆ ಮಾಡಿ.
ಹ್ಮ್
ನೀವ್ ಇನ್ನೂ ಕ್ಲೂ ಕೊಟ್ಟಿಲ್ಲ ಅಂದ್ರೆ ಹಿಂಗೆ ನೋಡ್ತಾ ಇರ್ಬೇಕು 3 ದಿನ.
ಹಿಂಗೆ ನೋಡ್ತಿರ್ಬೇಕು ನಾವ್ ಅಷ್ಟೇ. ನೀವು ಡೇಟಾಗಿ ಆನ್ಸರ್ ಹೇಳೋರ್ಗು ನಮ್ಗೆ ಗೊತ್ತಿರಲ್ಲ.
ಆನ್ಸರ್ ಹೇಳ್ಬೇಕಾ?
ಇನ್ನು ಸ್ವಲ್ಪ ಕ್ಲೂ ಕೊಟ್ರೆ will try.
ಹೇಳಿ.
ನಾನು ಹೇಳಿದ್ನಲ್ಲ, ಇಲ್ಲೂ ಇದೆ, ಈ ಪಾರ್ಕಿನ ಹೊರ್ಗಡೆ ಹೋದ್ರೂ ಇದೆ,
Yeah,
ನೆಕ್ಸ್ಟ್ ಕ್ಲೂ ಕೊಡಿ.
ಓಕೆನಾ? ಈ ಸ್ಟ್ರೀಟ್ ಬಿಟ್ಟು ಬೇರೆ ಇದಕ್ಕೆ ಹೋಗಿ ನೀವು,
ಅದು ಎಲ್ಲಿದೆ ಗೊತ್ತಿಲ್ಲ, ಅದು ಹೆಂಗಿರುತ್ತೆ ಅದನ್ನ ಕ್ಲೂ ಕೊಡಿ ಅಷ್ಟೇ ಹೇಳಿ.
ನಿಮ್ಗಿಂತ ಎತ್ತರವಾಗಿರುತ್ತೆ. ಇದು ಬೇಕಾ?
ಲೈಟಾ?
ಹ್ಮ್. ಓ, ಹಂಗಾರೆ ನಿಮ್ ಮನೇಲಿ ಇರುತ್ತೆ ತಾನೇ ಲೈಟ್?
ಹ್ಞೂ, ನೈಟ್ ಲೈಟ್ ಆನ್ ಆಗಿರುತ್ತೆ ಮತ್ತೆ ನೈಟ್ ಆಫ್.
ಇಲ್ಲಿ ನಮ್ಮ ಮನೇಲಿ ಮಾರ್ನಿಂಗ್ ಹಾಕ್ತಾರಪ್ಪ, ನಮ್ಮ ಮನೇಲಿ ಮಾರ್ನಿಂಗ್ ಹಾಕ್ತಾರೆ,
ನಾನು ನಿನ್ನಣೆ ಬರ, ಅದು ನಾನೇನ್ ಮಾಡ್ಲಿ? ನಿಮ್ ಮನೇಲಿ ಬಿಸಿಲು ಹೊಡಿತಿಲ್ಲ ಅಷ್ಟೇ.
ನಮ್ಮ ಮನೇಲಿ ಹಾಕ್ತಾರಪ್ಪ ಒಂದೊಂದ್ಸರಿ.
ನಾನು ಹೇಳಿ ನಾನು ಹೇಳಾಯ್ತಪ್ಪ, ನನಗ್ ಗೊತ್ತಿಲ್ಲ ಅಷ್ಟೇ. ನಾನು ಕೊಟ್ಟು
ನಿಮ್ಗಿಂತ ಎತ್ತರವಾಗಿರುತ್ತೆ.
ನನ್ಗೆ ಗೊತ್ತಿರೋ ಅವಳು, but you said non living thing.
Light ಒಪ್ಕೋಬೋದು.
ಇವಾಗ ಕೆಲವ್ರ ಮನೇಲಿ ನೈಟ್ ಹಾಕಲ್ಲ, ಕೆಲವ್ರ ಮನೆಗೆ ಹಾಕ್ತಾರೆ.
ಮನೇಲಿ ಹಾಕಲ್ವಾ ನೈಟ್ ಅಲ್ಲಿ?
ಅಲ್ಲ, ನಾನು ಎದ್ದಿರುತ್ತೆ ಅಂದೆ. ಇವ್ ಮಲಗೋಗ ಇವಾಗ ಈಗ ನೀವು ಮನೇಲಿ ಮಲಗೋಗ ಆಫ್ ಮಾಡ್ತೀರಾ ತಾನೆ?
ಎದ್ದಿರುತ್ತೆ.
ಮಲಗೋ ಟೈಮಲ್ಲಿ ಎಷ್ಟೊತ್ತಿಗಾದ್ರೂ ಆಫ್ ಮಾಡ್ತೀರಾ?
ಆಫ್ ಮಾಡ್ತೀನಿ.
ಹಾ, ಸೈನ್ಸ್ ಸ್ಟೂಡೆಂಟ್ಸ್.
ಐಡಿಯಾ ಇಲ್ಲ ಇವಾಗ.
Please.
ನಮ್ಗೆ ಇದು ಜಾಸ್ತಿ ಹೇಳಕ್ ಕಷ್ಟ ನಮ್ಗೆ.
ಇರೋದ್ರಲ್ಲಿ ಇನ್ನೂ ಕನ್ಫ್ಯೂಸ್ ಮಾಡ್ಬಿಟ್ರಿ ನೀವು. ಇನ್ನೂ ಒಂದ್ ಸ್ವಲ್ಪ ಕ್ಲೂ ಕೊಡಿ, ಆಯ್ತು.
ಅಯ್ಯೋ, ನಿಮ್ಗಿಂತ ಹೈಟ್ ಅಂತ ಹೇಳ್ದೆ, ಇದಕ್ಕೂ ಬೇಕಾ?
ಆನ್ಸರ್ ಹೇಳ್ಬಿಡಿ direct ಆಗಿ.
ನಿಮ್ಗಿಂತ ಹೈಟ್ ಏನೋ ಡೈಲಿ ನೋಡ್ತೀವಿ, ಇಲ್ಲಿ ಏನ್ ಹೈಟ್ ಆಗಿದೆ ನಮ್ಗಿಂತ? ಒಂದ್ ಮರ ಇದೆ.
ಮರ ಇದೆ.
ನೀವೇ
ಬಿಲ್ಡಿಂಗ್.
ನೋಡಿ, ಏನೇನ್ ಕಾಣ್ತಿದೆ, ಏನೇನ್ ಕಾಣಿಸ್ತಿದೆ ನೋಡಿ.
ಬಿಲ್ಡಿಂಗ್. ಬಿಲ್ಡಿಂಗ್ ಮಲಗಲ್ಲ.
ಎದ್ದೊಳಲ್ಲ.
ಎದ್ದಳಲ್ಲ, ಎದ್ದೇ ಇರತ್ತೆ ಯಾವಾಗ್ಲೂ ಅದು.
ಅಯ್ಯೋ.
ಗೊತ್ತಿಲ್ಲ ನನ್ಗೆ, ನೀವ್ ಹೇಳ್ಬಿಡಿ ಆನ್ಸರ್ ಅದನ್ನ.
Street light.
ನಾನು ಲೈಟ್ ಹೇಳಿದ್ನಲ್ಲ.
ಬೀದಿ ದೀಪ ಅಪ್ಪ, ಲೈಟ್ ನಾನು ಏನ್ ಹೇಳ್ದೆ? ಬೀದಿ ದೀಪ ಅನ್ಸು.
ನಾನು ಇಲ್ಲೇ ನೋಡ್ಕೊಂಡು ಹೇಳ್ದೆ ನಾನು ಫಸ್ಟ್.
ನೀವು ನಿಮ್ಗಿಂತ ಹೈಟ್ ಕಾಣಿಸ್ತಿದ್ಯಾ?
ಇವ್ರೆಲ್ಲಾದ್ರು ನಿಮ್ ನಂಬರ್ ಕೊಟ್ಟೋಗಿ, ಎಲ್ಲಾರು ಆನ್ ಆಗಿದ್ರೆ ನಿಮ್ ಫೋಟೋ ಇದ್ ಕಳಿಸ್ತೀನಿ ನಾನು. ನಾವ್ ಮನೆ ಹತ್ರ ಡೇ ಬೆಳಗ್ಗೆ ಎಲ್ಲ ಆನ್ ಅಲ್ಲಿ ಇರುತ್ತೆ ಲೈಟ್ಸ್.
ಅದು ಅವನ್ ತಪ್ಪು, ನಂದು
ನಂಗೆ ಹೆಂಗ್ ಗೊತ್ತಿರುತ್ತೆ?
ಅಲ್ಲ, ನಾನು ಅಂದೆ ಲೈಟ್ ಅಂತ ಅವಾಗ್ಲೇನೆ.
ನಮ್ಮನೆ ಮುಂದೆನೂ ಆನ್ ಇರುತ್ತಪ್ಪ ಬೆಳಗ್ಗೆ ಹೊತ್ತು. ಬಟ್ ಅದ್ ಕೆಲ್ಸ ಏನು, ರಾತ್ರಿ ಹೊತ್ತೇ ಆನ್ ಮಾಡೋದು, ಅದ್ರ ಕೆಲ್ಸ ನೈಟ್ ಹೊತ್ತಿರುತ್ತಾನೆ.
ಲೈಟು ಎದ್ದಿರುತ್ತ ನಿಮ್ಗೆ?
ನಾನು ಹೇಳ್ದೆ ಲೈಟ್ ಅಂತ ಹೇಳ್ತಿಲ್ಲ, ಬೀದಿ ಲೈಟು. ಬೀದಿ ಲೈಟ್ ಹೆಂಗಪ್ಪ ಬೆಳಗ್ಗೆ ಆನ್ ಮಾಡಿರ್ತಾರ? ಇವಾಗ ವರ್ಕ್ ಮಾಡೋರು ಹಂಗ್ ವರ್ಕ್ ಮಾಡ್ತಿದಾರೆ, ಅದ್ ನನ್ನ ತಪ್ಪಲ್ಲ. ಓಕೆನಾ? ಸಮಾಧಾನ ಆಯ್ತು ಅಷ್ಟೇ.
ನಾನು ಅವಾಗಲೇ ನಾನು ಲೈಟ್ ಅಂತ ಅಂದೆ, ನಾನು ಸ್ಟ್ರೀಟ್ ಲೈಟ್ ಅಂದಿಲ್ಲ, ಅದೊಂದಷ್ಟೇ ಇದು.
ಓಕೆ ಓಕೆ, ಚಳಿ ಇವ್ರನ್ನ ಕೇಳ್ಬಿಡ್ಲಾ ಫಸ್ಟ್?
ಕೇಳಿ ಕೇಳಿ ಕೇಳಿ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು ನಮ್ಗೆ.
ಓಕೆ, ಅಲ್ಲಿ ನೋಡ್ಕೊಂಡು ಹೇಳಿ.
Swathism channel.
Swathism YouTube channel, all the best.